ನಮ್ಗೆ ಗೊತ್ತಿದೆ, ನಿನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿರವರು ಕೂಡ ಇಡೀ ರಾಜ್ಯದಲ್ಲಿ ಡೆಂಗು ಮತ್ತು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿನೂ ಹರಡ್ತಕ್ಕಂಥ ಡೆಂಗು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೀಟಿಂಗ್ ತಗೊಂಡರು. ಅಲ್ಲಿ ನಮ್ಮ ಆರೋಗ್ಯ ಸಚಿವರು ಇದ್ದರು ಮತ್ತು ಬೇರೆ ಬೇರೆ ವಿಚಾರಗಳು, ಇದುವರೆಗೂ ಆಗಿರುವ ಪ್ರಕರಣಗಳ ಸಂಖ್ಯೆ ಇತ್ಯಾದಿ ಅವರ ಗಮನಕ್ಕೆ ತನ ತರಲಾಯಿತು. ಅವರು ಕೂಡ ಮಾಧ್ಯಮಕ್ಕೆ ತಮ್ಮ ಸಂದೇಶವನ್ನು ನೀಡಿದ್ದಾರೆ ಮತ್ತು ಏನೇನು ನಮ್ಮ ನಾಗರಿಕರು ಜಾಗರೂಕತೆ ವಹಿಸಬೇಕು ಅಂತಲೂ ಕೂಡ ತಿಳಿಸಿರುತ್ತಾರೆ. ನಾವು ಮತ್ತು ಜನರು ಸೇರಿನೇ ಈ ರೋಗವನ್ನು ಹರಡುವಿಕೆಗೆ ತಡೆಗಟ್ಟಬೇಕಾದರೆ ತಮ್ಮ ಎಲ್ಲ ಸಹಯೋಗದಿಂದನೇ ಮಾಡಲಿಕ್ಕಾಗ್ತದೆ. ಯಾಕೆಂದರೆ ಅದು ನಮ್ಮ ಲಾರ್ವೆ, ನಮ್ಮ ಇದನ್ನು this Aedes ಈಜಿಪ್ಟಿಸ್ದು ಲಾರ್ವೆಗೆ ಅವಕಾಶ ಏನು ಬರುತ್ತೆ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ನಮ್ಮ ಸಲಕರಣೆಗಳಲ್ಲಿ, ಪಾತ್ರೆಗಳಲ್ಲಿ ಇಟ್ಟಿರುವ ನೀರಲ್ಲಿನೇ ಬರುತ್ತದೆ. ಹೀಗಾಗಿ ಜನರ ಸಹಯೋಗದಿಂದ ನಾವು ಇದನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಈಗ ನಾಳೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಯವರು ಮತ್ತು ಆರೋಗ್ಯ ಸಚಿವರು ಕೂಡ ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಆಗ್ತಕ್ಕಂಥ ಪ್ರಕರಣಗಳು ಮತ್ತು ನಮ್ಮ ಸಿದ್ಧತೆ ಇತ್ಯಾದಿಗಾಗಿ ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ಪೂರ್ವಭಾವಿಗಾಗಿ ಮತ್ತು ಸಿದ್ಧತೆಗಾಗಿ ನಾವು ನಿನ್ನೆನೂ ಒಂದು ಮೀಟಿಂಗ್ ಮಾಡಿದ್ದೆ ಎಚ್ ಒ ಜೊತೆಗೆ. ಸುಮಾರು ಒಂದು ಗಂಟೆಗೆ ಮೀಟಿಂಗ್ ಮಾಡಿ then ನಾವು ಮಾನ್ಯ ಉಪ ಮುಖ್ಯ ಮಾನ್ಯ ಮುಖ್ಯಮಂತ್ರಿಯವರ ಮೀಟಿಂಗ್ಗೆ ಹೋಗಿದ್ದೆ. ಅಲ್ಲಿ ಅವರು ಮಾನ್ಯ ಮುಖ್ಯಮಂತ್ರಿಯವರು ನೀಡಿರುವ ನಿರ್ದೇಶನ ಮತ್ತು ನಾವು ನಿನ್ನೆ ಮಾಡಿರುವ ಮೀಟಿಂಗ್ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಎಮ್ ಒ ಎಚ್ ಕರೆದುಬಿಟ್ಟು ಆ ನಿರ್ದೇಶನಗಳನ್ನು ಇನ್ನೊಮ್ಮೆ ಹೇಳಿ ಅವರ ಕಡೆಯಿಂದ ಆ್ಯಕ್ಷನ್ ಪ್ಲಾನ್, ಮೈಕ್ರೋ ಪ್ಲ್ಯಾನ್ ಏನಾಗಿದೆ ಅದು ನಾವು ರಿವ್ಯೂ ಮಾಡಿರುತ್ತೇವೆ. ಅದರಲ್ಲಿ ಇರ್ತಕ್ಕಂಥ ಕೆಲವು ಕೊರತೆಗಳನ್ನು ಹೇಗೆ ನಾವು ನೀಗಿಸಬೇಕು ಅಂತಲೂ ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಸೊ ಏನಾಗಿದೆ ಅಂದರೆ, ನಮಗೆ ಇದುವರೆಗೂ ತಮ್ಗೆ ಗೊತ್ತಿದ್ದ ಹಾಗೆ ಒಂದು ಸಾವಿರದ ಏಳ್ನೂರ ಮೂವತ್ತು ಸುಮಾರು ಪ್ರಕರಣಗಳು ಜನವರಿಯಿಂದ ಜೂನ್ಗೆ ಬಂದಿರುತ್ತದೆ. ಹೋದ ವರ್ಷ ಇದೇ ಟೈಮ್ಗೆ ಏಳ್ನೂರ ಮೂವತ್ತೆರಡು ಕೇಸ್ ಮಾತ್ರ ಇರುವುದರಿಂದ ಇದರಲ್ಲಿ ಗಮನಾರ್ಹ ಏರಿಕೆಯಾಗಿದೆ. ಅರೌಂಡ್ ಸೆವೆನ್ ಥರ್ಟಿ ಟೂ ಹೋದ ವರ್ಷ, ಅದು ತೊಗೊಂಡು ನೋಡಿದರೆ one thousand two hundred and thirty. ಇದು ಏನಾಗ್ತದೆ, ಕನ್ಫರ್ಮ್ಡ್ ಕೇಸಸ್ ಇರುತ್ತದೆ. ನಾವು ಫಸ್ಟ್ ತೊಗೊಳ್ಳುವಾಗ ಒಂದು ಟೆಸ್ಟ್ ಮಾಡ್ತೀವಿ, ಎನ್ ಎಸ್ ಒನ್ ಹೇಳ್ತೀವಿ. ಅದರಲ್ಲಿ ಇಮಿಡಿಯೇಟ್ಲಿ ರ್ಯಾಪಿಡ್ ಟೆಸ್ಟ್ ಥರ ಇರುತ್ತೆ ಅದು. ಅದು ನಾವು ಮೂವತ್ತು ನಲ್ವತ್ತು ಪರ್ಸೆಂಟ್ ಅದರಲ್ಲಿ ಫಾಲ್ಸ್ ಪಾಸಿಟಿವ್ನು ಬಂದುಬಿಡುತ್ತೆ. ಹೀಗಾಗಿ ಈ ಲೆಕ್ಕ ಏನಿದೆ, this is confirmed ಲೆಕ್ಕ, ನಮ್ಮದು ಪೋರ್ಟಲ್ನಲ್ಲಿ ಬರ್ತಕ್ಕಂಥ ಲೆಕ್ಕ. ಹೀಗಾಗಿ ಒನ್ ತೌಸಂಡ್ ಟೂ ಥರ್ಟಿ. ಹೋದ ವರ್ಷ eleven thousand one hundred and thirty six ಸುಮಾರು ಪ್ರಕರಣಗಳು ಆಗಿದ್ದವು. ಜೂನ್ವರೆಗೂ ಬರೀ ಸೆವೆನ್ ಥರ್ಟಿ ಟೂ ಆಗಿತ್ತು. ಆ ಲೆಕ್ಕ ಮಾಡಿದರೆ ಈಗಾಗಲೇ ನಾವು one thousand two hundred thirty ಇದ್ದೀವಿ. ಸೊ ಇದು ಹರಡುವಿಕೆ ಜಾಸ್ತಿ ಇದೆ ಈ ವರ್ಷ. ಮತ್ತು ಏನಾಗಿದೆ ಅಂದರೆ ಇದು ಇಂಟರ್ಮಿಟೆಂಟ್ ರೇನ್ರಿಂದ, ಅಂದರೆ ಮಳೆ ಬರುತ್ತೆ, ಆಮೇಲೆ ನಿಂತು ಬಿಡುತ್ತೆ, ಆಮೇಲೆ ತಿರುಗಿ ಬರುತ್ತೆ, ಅಂಥ ಸಂದರ್ಭದಲ್ಲಿ ಹೆಚ್ಚಾಗಿ ಹರಡ್ತದೆ. ಇಪ್ಪತ್ತಾರು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಸೊಳ್ಳೆಗಳಿಗೆ ಅದಕ್ಕೆ ತುಂಬ ಅನುಕೂಲತೆ ಇರ್ತಕ್ಕಂಥ ದಶೆಗಳು ಇರುವುದರಿಂದ ಅಲ್ಲಿ ಹರಡುವಿಕೆ ಜಾಸ್ತಿ ಆಗಿದೆ. ಈ ಪ್ರಕಾರ ಈ ವರ್ಷ ನಮ್ಮ ಕಡೆ ಜಾಸ್ತಿ ಆಗಿದೆ. ಹೋದ ವರ್ಷಕ್ಕಿಂತ ಈ ಸಲ ನಾವು ಇನ್ನೂ ಭಾಳ ಜಾಸ್ತಿ ಆಗ್ಬೋದು ಅಂತ ಈ ಟ್ರೆಂಡ್ಗೆ ಹೋದರೆ ಆಗ್ತದೆ ಅಂತ ನಾವು ಸಿದ್ಧತೆ ಮಾಡ್ತಾ ಇದ್ದೇವೆ. ಈ ಸಿದ್ಧತೆಯಲ್ಲಿ ನಮ್ಮ A N M workers, ASHA workers, health inspectors ಎಲ್ಲ ಸೇರಿ ನಾವು one one block one thousand ಮನೆಗಳ ಒಂದು ಬ್ಲಾಕ್ ಕೊಡ್ತೀವಿ. ಆ ಒನ್ ಬ್ಲಾಕ್ಗೆ ಅವರು ಹೋಗಿ ಸರ್ವೆ ಮಾಡಿ, ಲಾರ್ವಾ ಸರ್ವೆ ಅಲ್ಲಿ ಮತ್ತು ಜನರಿಗೆ ತಿಳುವಳಿಕೆ ನೀಡುವುದು, ಹೇಗೆ ಅದನ್ನು ಒಂದೇ ವಾರಕ್ಕೆ ಒಂದು ದಿವಸ ಡ್ರೈ ಎಲ್ಲ ಡ್ರೈ ಇಟ್ಕೊಳ್ಳುವುದು, ಎಲ್ಲಿ ಎಲ್ಲಿ ನೀರು ಸಂಗ್ರಹಣೆ ಮಾಡ್ತಾ ಇದ್ದಾರೆ ಅಲ್ಲಿ ಡ್ರೈ ಇಟ್ಕೊಂಡ್ರೆ ಅದು ಎಲ್ಲ ಲಾರ್ವೆ ಇತ್ಯಾದಿ ಹೋಗ್ಬಿಡುತ್ತೆ. ಅದು ಎಲ್ಲ ತಿಳುವಳಿಕೆ ಕೊಟ್ಟು ಅಲ್ಲಿ ಇರ್ತಕ್ಕಂಥ ಏನು ಜ್ವರ ಪ್ರಕರಣಗಳು ಏನಿದೆ ಅದು ಪಿ ಎಚ್ ಸಿಗೆ ತಿಳಿಸುವುದು. ಪಿ ಎಚ್ ಸಿಯಲ್ಲಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಅದನ್ನು ಗುರುತು ಮಾಡಿಕೊಂಡು ಅಲ್ಲಿಗೆ ಅವರಿಗೆ ಸೂಚನೆ ಕೊಡುವುದು, ಅಥವಾ ಪಿ ಎಚ್ ಸಿಗೆ ಯಾರು ಬರ್ತಾ ಇದ್ದಾರೆ ಅವ್ರದ್ದು ರಕ್ತ ಸ್ಯಾಂಪಲ್ ತಗೊಂಡು ಎನ್ ಪ್ರಿಲಿಮಿನರಿ ಟೆಸ್ಟ್ ಮಾಡೋದು, ಎನ್ ಎಸ್ ಒನ್ ಟೆಸ್ಟ್ ಮಾಡೋದು, ಆಮೇಲೆ ಅದು ಕನ್ಫರ್ಮೇಟ್ರಿಗಾಗಿ ಲ್ಯಾಬ್ಗೆ ಕಳಿಸುವುದು. ಈಗಾಗಲೇ ನಾವು ನಮ್ಮ K S M M D C ಎಲ್ಲಿದೆ, Karnataka drugs and logistic society, ಅವ್ರ ಕಡೆಯಿಂದ ಮೂವತ್ತೆಂಟು ಸಾವಿರ ಅವ್ರ ಹತ್ರ ಎನ್ ಎಸ್ ಒನ್ ಕಿಟ್ಸ್ ಇದೆ. ಅದು ಎಲ್ಲ ನಾವು ಫುಲ್ ಮೂವತ್ತು ಸಾವಿರ ಅಷ್ಟು ಇಂಡೆಂಟ್ ಮಾಡಿಬಿಡ್ತೇವೆ. ಎಲ್ಲ ಪಿ ಎಚ್ ಸಿ ನಾವು ನೂರ ನಲವತ್ತ್ನಾಲ್ಕು ಕಡೆಗೆ ಎರಡೆರಡು ಸಾವಿರ ಮೂರು ಮೂರು ಸಾವಿರ ಇಟ್ಕೊಳ್ತೇವೆ. ಸೊ ಅದರಲ್ಲಿ ಏನು ಪಾಸಿಟಿವ್ ಬರುತ್ತೆ ಅಂಥದ್ದು ರಕ್ತ ಸ್ಯಾಂಪಲ್ ಡ್ರಾ ಮಾಡಿಕೊಂಡು ನಮ್ಮ ಲ್ಯಾಬ್ ಲ್ಯಾಬಿಗೆ ಕಳಿಸ್ತೀವಿ. ಮತ್ತು ಬೇರೆ ಗೌರ್ಮೆಂಟ್ಗೂ ಕೂಡ ನಾವು ಬೇಡ್ಕೊಳ್ತಾ ಇದ್ದೀವಿ, ಅವ್ರ ಹತ್ರ ಟೆಸ್ಟಿಂಗ್ ಫೆಸಿಲಿಟಿ ಜಾಸ್ತಿ ಇರೋದ್ರಿಂದ ಆಯಾ ಕಡೆ ಕಳಿಸೋದು. ಹೀಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಇಪ್ಪತ್ತೆಂಟು ಲಕ್ಷ ಮನೆಗಳಲ್ಲಿ ನಾವು ಅರೌಂಡ್ ಹದಿನಾಲ್ಕು ಲಕ್ಷ ಮನೆಗಳು ಅರ್ಬನ್ ಪುವರ್, ಅಂದರೆ ಸ್ವಲ್ಪ ಬಡವರು ಇರ್ತಕ್ಕಂಥ ಜಾಗ ಮತ್ತು ಜನಸಾಂದ್ರತೆ ಜಾಸ್ತಿ ಇರ್ತಕ್ಕಂಥ ಜಾಗ ಮತ್ತು ತಗ್ಗಿನಲ್ಲಿ ಇರ್ತಕ್ಕಂಥ ಜಾಗ, ಇಂಥ ಜಾಗಗಳನ್ನು ಗುರುತಿಸಿ around fourteen lakh to fifteen lakh ಮನೆಗಳಿಗೆ ಟಾರ್ಗೆಟ್ ಇಟ್ಕೊಂಡು ಹದಿನೈದು ದಿವಸಕ್ಕೆ ಒಮ್ಮೆ ಆ ಹದಿನೈದು ಲಕ್ಷ ಮನೆಗಳಿಗೆ ನಾವು ಟಚ್ ಮಾಡಬೇಕು ಪ್ರತಿ ಸಲ ಎವ್ರಿ ಫಿಫ್ಟೀನ್ ಡೇಸ್ ಸೈಕಲ್ನಲ್ಲಿ. ಹೀಗಾಗಿ ನಾವು A N Ms and ASHA worker ಜೊತೆಗೆ ನರ್ಸಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ತಗೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಎನ್ ಎಸ್ ಎಸ್ ವಾಲಂಟಿಯರು ತಗೊಳ್ತೇವೆ ಮತ್ತು I E C campaign ಸರ್ಕಾರನೂ ನಡೆಸ್ತಾ ಇದ್ದಾರೆ. ನಾವು ಕೂಡ ಮನೆ ಮನೆಗೆ ಹೋಗಿ ಕೊಡುವುದು ಬೇರೆ ಥರದ್ದು ಇನ್ಫಾರ್ಮೇಷನ್ ಕ್ಯಾಂಪೇನ್. ಅದು ಏನಿದೆ, ಒಂದು ಸರ್ಕಾರದ ಮಟ್ಟದಲ್ಲಿ ಎಲ್ಲ ಕಡೆಗೆ ಪೇಪರ್ನಲ್ಲಿ ಯಾವ ಯಾವ ಥರದ್ದು ನಾವು ನಿಗಾ ಇಡಬೇಕು, ಏನೇನು ಎಚ್ಚರಿಕೆ ವಹಿಸಬೇಕು ಅಂತ ಬರುತ್ತೆ.
ಅದನ್ನು ಬಿಟ್ಟು ನಾವೂ ಕೂಡ ಮನೆ ಮನೆಗೆ ಹೋಗಿ ಏನು ಜನರಿಗೆ ತಿಳುವಳಿಕೆ ಕೊಡಬೇಕು ಅದು ಕೊಡ್ತೇವೆ. ಸೊ ಇದು ಎಲ್ಲ ವಿಚಾರ ತಮಗೆ ತಿಳಿಸಿರುತ್ತೇವೆ. ಮುಂದೆ ನಾವು ಎಲ್ಲ ಫ್ರೈಡೇಗೆ ಎಲ್ಲ ಅಧಿಕಾರಿಗಳು ಈ ಕೆಲಸ ಮಾಡ್ತಾರೆ. ಅಂದರೆ ನಾವು ಝೋನಲ್ ಕಮಿಷನರ್ಸ್ಗೆ ಏನು ಹೇಳಿದ್ದೀವಿ, ಯಾವುದೇ ಇಲಾಖೆ ಆಗಲಿ, ತೋಟಗಾರಿಕೆ ಆಗಲಿ, ಯಾಕೆಂದ್ರೆ ತೋಟಗಾರಿಕೆಯಲ್ಲಿಯೂ ಕೂಡ ನೀರು ನಿಲ್ತಕ್ಕಂಥ ವಿಚಾರಗಳು ಇರುತ್ತೆ, ಫಾರೆಸ್ಟ್ರು ಆಗಲಿ, ನಮ್ಮ ಸಾಲಿಡ್ ವೇಸ್ಟ್ ಆಗಲಿ, ಎಸ್ ಡಬ್ಲ್ಯೂ ಎಮ್ ಆಗಲಿ, ಇದನ್ನು ಸ್ಟ್ರಾಂಗ್ ವಾಟರ್ ಡ್ರೈನ್ ಆಗಲಿ, ರೋಡ್ ಆಗಲಿ, ಅವೆಲ್ಲ ಡಿವಿಷನ್ ಅವರು ಆ ಒಂದು ದಿವಸ ಫ್ರೈಡೇಗೆ ಫೀಲ್ಡ್ ಡೇ ಅಂತ ಮಾಡಿ ಈ ಎಲ್ಲ ಹನ್ನೆರಡುವರೆ ಹದಿನಾಲ್ಕು ಲಕ್ಷ ಜಾಗ ಹೌಸಸ್ ಏನಿವೆ ಅಲ್ಲಿ ನಮ್ಮದು ಹೇಗೆ ನಡೀತಾ ಇದೆ ಈ ತಿಳುವಳಿಕೆ ನೀಡುವುದು ಮತ್ತು ಫಾಗಿಂಗ್ ಮಾಡಿಸೋದು ಮತ್ತು ಇದನ್ನು ಲಾರ್ವಾ ಕಿಲ್ ಮಾಡಲಿಕ್ಕೆ ಏನು ವ್ಯವಸ್ಥೆ ಮಾಡೋದು ಹೇಗೆ ನಡೀತಾ ಇದೆ, ಅದು ಫೀಲ್ಡ್ ಡೇ ಅಂತ ಮಾಡಿ ಅಲ್ಲಿಗೆ ಮಾಡುವುದು, ಡ್ರೈ ಡೇ ಅಂತ ಮಾಡಿಕೊಂಡು ಎಲ್ಲ.